ನಮಸ್ತೆ ವೀಕ್ಷಕರೇ, ತುಂಬ ದಿನ ಆಯಿತು ಒಗಟುಗಳು ವಿಡಿಯೋ ಮಾಡಿಲ್ಲ ಅಂತಂದ್ಬಿಟ್ಟು ಇವತ್ತು ಅಂದ್ಕೊಂಡೆ ಒಗಟುಗಳ ವಿಡಿಯೋ ಮಾಡೋಣ ಅಂತ. ಬನ್ನಿ ಯಾವ್ಯಾವ ಒಗಟುಗಳು ಅಂತ ನೋಡೋಣ. ಮೊದಲನೆಯ ಒಗಟು, ಅರೆವ ಕಲ್ಲು, ಕಲ್ಲಿನ ಮೇಲೆ ಮರ, ಮರದ ಮೇಲೆ ಎರಡು ಕೈ, ವಾಸನೆ ಬರುವುದು. ಏನಿದು? ಇದು ಶ್ರೀಗಂಧ ಅಲ್ವಾ? ಕಲ್ಲು ಮೇಲೆ ಮತ್ತು ಮರದಲ್ಲಿ ನಾವು ಹಿಡ್ಕೊಂಡು, ಎರಡು ಕೈಯಲ್ಲಿ ಹಿಡ್ಕೊಂಡು ನಾವು ಅದನ್ನು ತೇಯ್ತೀವಿ. ಆವಾಗ ಸುಗಂಧವಾದ ವಾಸನೆ ಬರುವುದು. ಸುಗಂಧ ಅಂದ್ರೇ ಒಳ್ಳೆಯ ವಾಸನೆ. ನೆಕ್ಸ್ಟ್ ಯಾವುದು ಅಂತಂದರೆ ಒಗಟು, ಅಣ್ಣ ಅಣ್ಣ ತಂದು ಕೊಡಣ್ಣ, ಬೀಜ ಇಲ್ಲದ ಹಣ್ಣ, ಗುಲಾಬಿ ಬಣ್ಣದ ಹಣ್ಣ, ತಿನ್ನತೀವಿ ಕಣ್ಣಣ್ಣ ಇದನ್ನು. ಏನಿದು? ಯಾವುದು ಈ ಗುಲಾಬಿ ಬಣ್ಣದ ಹಣ್ಣು ಅಂತಂದರೆ ಇದು ಗೆಣಸು. ಗುಲಾಬಿ ಬಣ್ಣ ತುಂಬ ಒಳ್ಳೆಯ ಬಣ್ಣ. ಈಗ ಮೂರನೆಯ ಒಗಟು ಯಾವುದು ಅಂದರೆ, ಎಲೆಗೊಂದು ಕಾಯಿ, ತಲೆಗೊಂದು ಕಾಯಿ, ಜಾಣನಿಗೊಂದು ಕಾಯಿ, ಜಗದೀಶನಿಗೊಂದು ಕಾಯಿ. ಯಾವ ಈ ಕಾಯಿಗಳು ಅಂತ ಯೋಚನೆ ಮಾಡಿ ನೋಡೋಣ. ಈ ಕಾಯಿ ಉಪ್ಪಿನಕಾಯಿ, ಸೀಗೆಕಾಯಿ, ಪಗಡೆಕಾಯಿ ಹಾಗೂ ತೆಂಗಿನಕಾಯಿ. ಎಷ್ಟು ಚೆನ್ನಾಗಿದೆ ಅಲ್ವಾ ವರ್ಣನೆ. ಮುಂದಿನ ಒಗಟು ಯಾವುದು ಅಂತ ನೋಡೋಣ. ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ. ಏನಿದು? ಕಣ್ಣಿಗೆ ಹತ್ತಿರವಾಗಿ ಕಾಣುವಂಥದ್ದು, ಕಾಲಿಗೆ ದೂರವಾಗಿರುವಂಥದ್ದು ಇನ್ನೇನು ಅಲ್ಲ, ಬೆಟ್ಟ. ಮುಂದಿನ ಒಗಟು, ಅಂಚಿಲ್ಲದ ಎಲೆ ಯಾವುದು? ಅಂಚಿಲ್ಲದ ಎಲೆ ಯಾವುದು? ಇದು ಉತ್ತರ ಸ್ವಲ್ಪ ಟಫ್ ಅನಿಸುತ್ತೆ. ಏನಿದು ಅಂತಂದರೆ ಈರುಳ್ಳಿ ಎಲೆ, ಹೌದಲ್ವಾ? ಅದಕ್ಕೆ ಅಂಚುಗಳು ಇರೋದಿಲ್ಲ, ಸು ರೌಂಡಾಗಿರತ್ತೆ. ಈ ಒಗಟುಗಳೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ಒಗಟುಗಳ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.